ನಮಸ್ಕಾರ ರೀ ಸ್ವಚ್ಛ ಮನಸ್ಸಿನ ಗಿಚ್ಚ ಮಂದಿ. ಇದು ಇಶ್ಯೂ ಬರ್ದಾರ ನೋಡ್ರಿ, ಯಾವ ವರ್ಷದಾಗ ಕಟ್ಸಿದ್ದು ಏನಿಲ್ಲ ಅಂತೇಳಿ ಇಶ್ಯೂ ಬರ್ದಾರ. ಹಳೆ ಟಿವಿ ರೀ. ಏನಪ್ಪಾ ಅಂದ್ರ ಹಂಚಿನ ಮನೆ ರೀ. ನಮ್ ಚಾನಲ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತೆ ಬೆಲ್ ಬಟನ್ ಕ್ಲಿಕ್ ಮಾಡ್ರಿ. ನಮಸ್ಕಾರ ರೀ ಸ್ವಚ್ಛ ಮನಸ್ಸಿನ ಗಿಚ್ಚ ಮಂದಿಗೆ. ಇವತ್ತೇನಪ್ಪಾ ಅಂದ್ರ ನಾವು ಹಳ್ಳಿ ಒಳಗದೀವಿ. ಹೋದ ವಿಡಿಯೋದಾಗ ಏನಪ್ಪಾ ಅಂದ್ರ ರೈತನಾಗಿ ಕೆಲಸ ಮಾಡಿದ್ನಿ 24 ತಾಸು. ಇವತ್ ನಾವು ಹಳ್ಳಿ ಒಳಗದೀವಿ. ಹಳ್ಳಿ ಸೊಗಡು ಹೆಂಗಿರ್ತ ಏನಿಲ್ಲ ಎಲ್ಲ ತೋರ್ಸಮಂತ. ಹಸು ಕರ ಹೊಲ ಗದ್ದೆ ಮತ್ತೆ ಮೇವು ಹಾಕಿರ್ತಾರ ಎಲ್ಲ ತೋರ್ಸಮಂತ. ಹಳ್ಳಿ ಮನೆ ಹೆಂಗಿರ್ತ ಏನಿಲ್ಲ ಎಲ್ಲ ತೋರ್ಸಮಂತ. ಬರ್ರಿ ಮತ್ತೆ ಹೋಗೋಣ ಅಂತ ಹೋಗೋಣ ಅಂತ ಹೋಗೋಣ ಅಂತ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಈಗೇನಪ್ಪಾ ಅಂದ್ರ ನಾವು ಇಲ್ಲಿ ಹಸು ಕಟ್ಟಾಕಿರಿ. ಹಸು ಕಟ್ಟಾಕ ಜಾಗ ಇದು. ಇಲ್ಲಿ ಮೇಕೆ ಅದಾವು. ಇದು ಏನಪ್ಪಾ ಅಂದ್ರ ಒಂದ್ ನಾಲ್ಕೈದು ಹಸು ಅದಾವ ಇಲ್ಲಿ. ಇಲ್ಲಿ ಒಂದು ನಾಟಿ ಹಸು ಐತ್ರಿ. ಆ ನಾಟಿ ಹಸು ಏನಪ್ಪಾ ಅಂದ್ರ ಇಲ್ಲಿ ಒಳಗ ಮರಿ ಹಾಕಿಂತಂತ.
Congratulation brother. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, lottery, income tax. Congratulation brother, congratulation.
ಅಲ್ಲಿ ಮರಿ ಏನಪ್ಪಾ ಅಂದ್ರ ಕೊಟ್ಟಿ ಒಳಗ ಕಟ್ಟಾಕ್ಯಾರ. ಇಲ್ಲಿ ಮೇವೆಲ್ಲ ನೋಡ್ಬೋದು ನೀವು. ಇಲ್ಲಿ ಮೇಕೆ ಅದಾವ, ಹಿಂದ ಮೇಕೆ ಕಾಣ್ತಿರ್ಬೋದು ಮಾಡೀನಿ, ನನಗೂ ಗೊತ್ತಿಲ್ಲ ಅಷ್ಟು. ಹೋಗಿ ಈಗ ಹಸು ನೋಡಮ್ಮಂತ, ಆಮೇಲೆ ಅದು ಮನಿಗಿನಿ ಎಲ್ಲಾ ತೋರಿಸ್ತೀನಿ ಅಂತ ಒಂದೊಂದೊಂದೊಂದು. ಅಲ್ಲಿ ಒಂದು ಸಣ್ಣ ಮನೆ ಐತೆ, ಆ ಮನೆ ಒಂದ್ ನೋಡಮಂತ್ರಿ. ಇಲ್ಲಿ ಏನ ಮುದುಕಿರ್ತಾಳ ಅಂತ, ಮುದುಕಿದ್ರ ಮಾತಾಡ್ಸಮ್ಮ, ಇಲ್ಲಾಂಕ್ರ ಆಮೇಲೆ ಅವ್ರು ಬಂದಾಗ ಮಾತಾಡ್ಸಮ್ರಿ.
ಗಾಳಿ ಇರದೆ ಗಂಧವಿಲ್ಲ, ಬೆಳಕು ಇರದೆ ಬಣ್ಣವಿಲ್ಲ, ನಿನ್ನ ನೆನಪು ಇರದೆ ಎದೆಯಲ್ಲಿ ಉಸಿರಿಲ್ಲ, ಗೆಳತಿ ಉಸಿರಿಲ್ಲ, ಕನಸು ಇರದೆ ಕಣ್ಗಳಿಲ್ಲ.
ಈಗೇನಪ್ಪಾ ಅಂದ್ರ ಟ್ರ್ಯಾಕ್ಟರ್ ಮೇಲೆ ಕುಂತೀನಿ. ನನಗ್ ಟ್ರ್ಯಾಕ್ಟರ್ ಏನು ಹೊಡ್ಯಾಕ್ ಬರೋದಿಲ್ರಿ, ಸುಮ್ನೆ ಶಿವ ಹೊಡ್ಯಾಕ್ ಕುಂತೀನಿ. ಇದೇನಪ್ಪಾ ಅಂದ್ರೆ ಈ ಟ್ರ್ಯಾಕ್ಟರ್ ಈ ಹಳ್ಳಿ ಒಳಗ ಒಂದ್ 15-16 ವರ್ಷದ ಹಳೇದ್ರಿ. ಏನ ಇದ ಫಸ್ಟ್ ಈ ಹಳ್ಳಿ ಒಳಗ ಫಸ್ಟ್ ತಂದಿದ್ ಟ್ರ್ಯಾಕ್ಟರ್ ಅಂತ್ರಿ ಇದು.
ಖತಮ್, bye bye, tata, good bye, Gaya.
ಇದೇನಪ್ಪಾ ಅಂದ್ರ ಹಂಚಿನ ಮನೆ ರೀ. ಮ್ಯಾಲೆ ನಿಮ್ಗ ಹಂಚ್ ಕಾಣತಿರ್ಬೋದಲ್ಲ, ಬರೇ ಮಣ್ಣು ಮತ್ತೆ ಇಟಂಗಿಳಿ ಮ್ಯಾಲೆ ಹಂಚಾಕಿ ಕಟ್ಟಿದ್ದು. ಒಳಗ ನೋಡಂಬ್ರಿ. ಇದೇನಪ್ಪಾ ಅಂದ್ರ ಕೊಟ್ಟಿಗೆ ರೀ ಇದು ಎಲ್ಲಾ. ಇದು ಆಗಲ್ ಹೇಳದ್ನಲ್ರಿ, ಇದು ಕರು, ನಾಟಿ ಕರು. ಇದು ಕೊಟ್ಟಿಗೆ. ಇಲ್ಲೆಲ್ಲಾ ಸಾಯಂಕಾಲ ಆತಪ್ಪ ಅಂದ್ರ ಇಲ್ಲೆಲ್ಲಾ ಹಾಕ್ ಕಟ್ತಾರ ಇಲ್ಲಿ ಕೊಟ್ಟಿಗೆ ಒಳಗ. ಇಲ್ಲಿ ಒಳಗಿದು ಮನಿ ರೀ ಇದು. ಹೋದ್ ಇದೇನಪ್ಪಾ ಅಂದ್ರ ನಮ್ಮ ದೋಸ್ತ್ನವ್ರದ್ ಅಜ್ಜಿಯವ್ರ ಮನಿ ರೀ ಇದು. ಒಳಗ ಹೆಂಗೈತಿ ಏನೆಲ್ಲಾ ಎಲ್ಲಾ ನೋಡಮಂತ.
ತಿಂಗಳ ಬೆಳದಿಂಗಳ ತಂಪಲ್ಲಿಯೂ ಬೆವರಿಳಿಸೋ, ನೆತ್ತಿಯ ಸುಡು ಸೂರ್ಯನ ಬೇಗೆಯಲ್ಲಿ ತಂಪಿರಿಸೋ.
A few moments later.
ನಮ್ ಹಿಂದ್ ಏನೈತ್ರಿ ಇದು ನೇಗಿಲ್ರಿ. ಏನಪ್ಪಾ ಅಂದ್ರ ಹೊಲದಾಗ ಕೆಲಸ ಮಾಡೋ ಮುಂದ್ ಬಳಸ್ತಾರ. ಈಗೆಲ್ಲಾ ಟ್ರ್ಯಾಕ್ಟರ್ ಅದು ಇದು ಬಂದು ಬಾಳ ಮಿಷನ್ಸ್ ಬಂದು ಬಿಟ್ಟಾವಲ್ಲ, ಈಗೆಲ್ಲಾ ಕಮ್ಮಿ ಆಗ್ಬಿಟ್ಟೈತ್ರಿ ಬಳಸೋದು. ಹಂಗಾಗಿ ಇಲ್ಲಿನೂ ಸ್ವಲ್ಪ ಬಳಸ್ಲಾರ್ದ ಹಂಗ ಇಟ್ರಿ, ಸ್ವಲ್ಪ ಬಾಳ ದಿನ ಆತು. ಇಲ್ಲಿ ಐತಲ್ರಿ, ಇದೆಲ್ಲಾ ಹುಳುಕ್ ತಿಂದು ಬಿಟ್ಟೈತಿ, ಮಣ್ಣು ತಿಂದು ಹುಳುಕ್ ತಿಂದು ಬಿಟ್ಟೈತಿ. ಬಾಳ ವರ್ಷದ ಆತ್ರಿ ಇದು. ಅಲ್ಲಿ ಒಳಗೇನ ಬಾಕ್ಲಕ್ ಬರ್ದಾರಂತ, ಅಲ್ಲಿ ನೋಡಮ್ ಎಷ್ಟ್ ವರ್ಷದ ಐತಿ ಏನಿಲ್ಲ, ಒಳಗ್ ಹೋಗೆಲ್ಲಾ ನೋಡಮ್ ಅಂತ. ಈಗ ನಾವ್ ಇರೋ ಹಳ್ಳಿ ಬಂದ್ಬಿಟ್ಟು ಏನಪ್ಪಾ ಅಂದ್ರ ಮೈಸೂರು ಜಿಲ್ಲೆ ಒಳಗ ಟಿ ನರಸೀಪುರ ತಾಲೂಕ್ ಅಂತ ಹೇಳೈತ್ರಿ. ಆ ತಾಲೂಕ್ ಒಳಗ ಆಲಸ್ತ್ರಿಕಟ್ಟೆ ಹುಂಡಿ ಅಂತೇಳಿ ಒಂದು ಹಳ್ಳಿ ರೀ ಅದು. ಆ ಹಳ್ಳಿ ಒಳಗ ಅದೀವಿ ನಾವು. ಆ ಹಳ್ಳಿ ಒಳಗ ಇದು ನಮ್ ದೋಸ್ತರದು ಒಂದು ಅವ್ರ ಅಜ್ಜಿ ಮನೆ ಐತ್ರಿ, ಹಳೆ ಮನೆ ಐತಿ. ಆ ಮನಿ ಇಲ್ಲಿ ನೋಡಮ್ರಿ. ಕಮ್ಮಿ ಅಂದ್ರ ಒಂದ್ ಮನಿ 34 ವರ್ಷದ ಹಳೇದೈತಂತ್ರಿ. ಇಲ್ಲಿ ಇದು ಇಶ್ವಿ ಬರ್ದಾರ ನೋಡ್ರಿ, ಯಾವ ವರ್ಷದಾಗ ಕಟ್ಸಿದ್ದು ಏನಿಲ್ಲ ಅಂತೇಳಿ ಇಶ್ವಿ ಬರ್ದಾರ. 31/2/1990ದಾಗ ರೀ. ಅಂದ್ರ 34 ವರ್ಷ 35 ವರ್ಷ ಆತ್ರಿ ಸುಮಾರ್ ಸುಮಾರ್ ಬಂದು. ಇಲ್ಲೆಲ್ಲಾ ಟೈರ್ಸ್ ಬಿದ್ದಾವ್ ನೋಡ್ರಿ, ಇಲ್ಲಿ ಹಳೆ ಟೈರ್ಸ್, ಟ್ರ್ಯಾಕ್ಟರ್ ಟೈರ್ಸ್. ಇದು ಹಿಂದಲ್ದ ಏನಪ್ಪಾ ಅಂದ್ರೆ ಇದು ಕಿಚನ್ ರೀ. ಈಗೆಲ್ಲಾ ಯೂಸ್ ಮಾಡವಲ್ರಿ, ಹೊಸ ಮನಿ ಕಟ್ಸ್ಯಾರ ಈಗ. ಅದನ್ನು ತೋರಿಸ್ತೀನಿ ಅಂತ ಹೊಸ ಮನಿ ಹೆಂಗೈತಿ ಅಂತ ಹೇಳಿ. ಇದೆಲ್ಲಾ ಕಿಚನ್, ಒಳಗ ಕಿಚನ್ ಐತ್ರಿ ಇಲ್ಲಿ. ಇದೇನಪ್ಪಾ ಅಂದ್ರ ಬಚ್ಚಲ ಮನಿ. ನಿಮ್ಗೆ ಒಳಗ ಹೆಂಗ್ ಕಾಣಕ್ ಬಂದೈತಿ, ಇದು ಬಚ್ಚಲ ಮನಿ ರೀ. ಈಗ ಸದ್ಯಕ್ಕ ಯೂಸ್ ಮಾಡವಲ್ರಿ, ಅದ್ರ ಸಲುವಾಗಿ ಎಲ್ಲಾ ಬೇರೆ ಐಟಮ್ಸ್ ಇಟ್ರ. ಮತ್ತೆ ಇಲ್ಲೆಲ್ಲಾ ಸೋಫಾ ಗಿಫಾ ಐತಿ. ಇಲ್ಲೆಲ್ಲಾ ಹಳೆ ಇವು ಸಾಮಾನ್ ಕಾಣತಾವ ನೋಡ್ರಿ. ಡಬ್ರಿ ಅವು ಇವು ಕಾಣ್ತಾವಲ್ಲ, ಬಿಂದಿಗಿ ಡಬ್ರಿ ಎಲ್ಲಾ ಅದಾವ್ರಿ. ಇವು ಮಂಚ ಎಲ್ಲಾ. ಇಲ್ಲಿ ಒಂದು ಹಳೆ ಟಿವಿ ಐತಿ ನೋಡ್ರಿ ಇಲ್ಲಿ. ಇದು ಒಂದು ಹಳೆ ಟಿವಿ, ಊರ್ವಶಿ ಕಂಪ್ನಿ ಇದ್ರಿ ಹಳೆ ಟಿವಿ. ಆ ಕಾಲದಾಗ ಏನೋ ಒಂದ ಚಾನಲ್ ಬರ್ತಿತ್ತಂತ್ರಿ, ಹಳೆ ಟಿವಿ ಇದು. ಇದೇನಪ್ಪಾ ಅಂದ್ರ ಒಬ್ಬ ಇಲ್ಲಿ ಹೊಲದಾಗ ಬೆಳೆ ಹಾಕಿದ್ಮೇಲೆ ಪ್ರಾಣಿಗಳು ಬಂದು ತಿನ್ಬಾರ್ದು ಅಂತೇಳಿ ಇದು ರೀ. ನಮ್ ಚಾನಲ್ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತೆ ಬೆಲ್ ಬಟನ್ ಕ್ಲಿಕ್ ಮಾಡ್ರಿ.
1 hour later.
ಇದೇ ನೋಡ್ರಿ ನಮ್ಮ ದೋಸ್ತನವ್ರ ಅಜ್ಜಿಯವ್ರದ ಹಳೆ ಮನಿ. ಈ ಹೊಸ ಮನಿ ಕಟ್ಸ್ಯಾರಿ ಅವ್ರು. ಹೊಸ ಮನಿನು ತೋರಿಸ್ತೀನಿ ಅಂತ ಹೆಂಗೈತಿ ಅಂತೇಳಿ. ಇದ ರೀ. ಇಲ್ಲಿ ಹಂಗ ಬೆಕ್ಕ ಐತಿ ನೋಡ್ರಿ. ಇಲ್ಲಿ ಹಳ್ಳ್ಯಾಗೆಲ್ಲಾ ಬೆಕ್ಕು ಎಲ್ಲಾ ಪ್ರಾಣಿಗಳು ಫುಲ್ ಪ್ರೀತಿ ಮಾಡ್ತಾರ್ರಿ ಹಳ್ಳ್ಯಾಗ. ಬರವಲ್ದ್ರಿ ಅದು ಹೋಯೈತಿ, ಬರವಲ್ದ್ರಿ ಅದು ಹೋಯೈತಿ, ಬರವಲ್ದ್ರಿ ಅದು ಹೋಯೈತಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಸೊ ಈಗೇನಪ್ಪಾ ಅಂದ್ರ ಹಳ್ಳಿದ ಹಳೆ ಮನಿ ತೋರ್ಸಿದ್ನಿ ರೀ, ಈಗ ಹೊಸ ಮನಿ ನೋಡಮ್ಮಂತ. ಇದೇನಪ್ಪಾ ಅಂದ್ರೆ ಇಲ್ಲಿ ಬಸ್ಲ ಐತಿ ನೋಡ್ರಿ. ಇದು ಎಲ್ಲಾ ಬಸ್ಲ, ಇದು ನೀರ್ ಕಾಯ್ಸೋದ್. ಇದು ಹಳ್ಳ್ಯಾಗ ಹೆಂಗ್ರಿ ಕಟ್ಟಿಗೆಲೇಸಿಂದ ಇದು ಬೆಂಕಿ ಹಚ್ಚಿ ಕಾಯಿಸ್ತಾರ. ಈಗ ಎಂಟ್ರೆನ್ಸ್ ಮಾಡಮ್ಮರಿ ಮನಿ. ಇದು ಒಂದು ಬೆಡ್ರೂಮ್ ಐತ್ರಿ ಇಲ್ಲಿ. ಇದು ಮನಿ, ಇಲ್ಲಿ ಒಂದು ಬೆಡ್ರೂಮ್, ಇಲ್ಲಿ ಒಂದು ಬೆಡ್ರೂಮ್, ಮತ್ತೆ ಇದು ಹಾಲ್ ರೀ. ಇದು ಹಾಲು, ಇದು ದೇವ್ರ ಮನಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣಂತ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಬೋಲೋ ಭಾರತ್ ಮಾತಾ ಕಿ ಜೈ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸೊ ಈಗ ಏನಪ್ಪಾ ಅಂದ್ರೆ ನಿಮ್ಗೆ ಆಗಲ್ಲ ಅಲ್ಲಿ ಅಜ್ಜ ಅದಾರ, ಒಂದ್ ಸಣ್ಣ ಮನಿ ಇತ್ತಲ್ರಿ, ಅಜ್ಜ ಅದಾರ, ಅಜ್ಜಿಗೆ ತೋರಿಸ್ತೇನೆ ಅಂದಿದ್ನಲ್ಲ, ನೋಡಂಬರ್ರಿ ಅವ್ರ ಅದಾರ ಎಲ್ಲ ಇದ್ರ ಮಾತಾಡ್ಸಮಂತ, ಇರಲಿಲ್ಲ ಅಂತ ಸುಮ್ನೆ ನೋಡಿ ಬರೋ ಮನಿ ಹಂಗೈತಿ ಅಂತ. ಏನಪ್ಪಾ ಅಂದ್ರ ಈ ಅಜ್ಜಿಯವ್ರಿಗೆ ನೋಡಾಕ್ ಬಂದಿದ್ವಿ, ಮಾತಾಡ್ಸ್ಕೊಂಡು ಅಂತೇಳಿ ಬಂದಿದ್ವಿ. ಮಕ್ಕಳೆಲ್ಲ ಬಿಟ್ಟು ಹೋಗ್ಬಿಟ್ರಂತ್ರಿ. ನೋಡ್ರಿ, ತಂದೆ ತಾಯಿ ನಾವ್ ಕೂಸಿದ್ದಾಗ್ಲಾಸಿಂದ ದೊಡ್ಡೋರಾಗತನ, ದೊಡ್ಡೋರಾಗಿ ದುಡಿಯತನ ಬೆಳೆಸೆಲ್ಲ ಸಾಕಿರ್ತಾರ. ಅವ್ರಿಗೆ ಬಿಟ್ಟು ಹೋದ್ರ ಹೆಂಗ್ರಿ? ಬಿಟ್ಟು ಹೋಗ್ಬಾರ್ದು. ತಂದೆ ತಾಯಿನ ಚಲೋತ್ನ್ಯಾಗ ನೋಡ್ಕೊರಿ. ಅವ್ರ ಅಜ್ಜವ್ರ ಇಲ್ರಿ, ಹೋಗ್ಯಾರಂತ. ಏನಪ್ಪಾ ಅಂದ್ರ ಹೊಲ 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 ಈಗ ಹಸು ಟ್ರ್ಯಾಕ್ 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 ಟ್ರ್ಯಾಕ್. ನಮಸ್ಕಾರ ರೀ ಎಲ್ಲರಿಗೂ, ಇನ್ನೊಂದು ಹೊಸ ವಿಡಿಯೋ ಸ್ವಾಗತ. ಇವತ್.